ಕನ್ನಡ ಸಿನಿಮಾಗಳನ್ನ ಈಗ ಹೆಚ್ಚಾಗಿ ಜನ ಬರ್ತಾ ಇದ್ದಾರೆ. ಇತ್ತೀಚೆಗೆ ರಿಲೀಸ್ ಆದಂಥ kaatera, darshan ಸರ್ ನಿಮ್ಗೆ ಭಾಳ ಆತ್ಮೀಯರು, ತುಂಬ ದೊಡ್ಡ ಮಟ್ಟಕ್ಕೆ ರೀಚ್ ಆಗ್ತಾ ಇದೆ. ಅದ್ರ ಬಗ್ಗೆ ಏನಾರು ಹೇಳೋದಾದ್ರೆ?
ಇಲ್ಲ, ಖಂಡಿತವಾಗ್ಲೂ darshan ಅಂತ ಅವ್ರು ಬಂದು, ಅಂಥ ದೊಡ್ಡ ಸ್ಟಾರ್ ಬಂದು ಅಂಥ ಒಂದು ಕಥೆನ ಚೂಸ್ ಮಾಡಿ ಮಾಡೋದ್ರಿಂದ ಇನ್ನೂ ಒಂದು 10 ಕತೆ ಆಚೆ ಬರುತ್ತೆ, ಇನ್ನೂ ಒಂದು 10 ಡೈರೆಕ್ಟರ್ಸ್ ಆಚೆ ಬರ್ತಾರೆ, ಇನ್ನೂ ಒಂದು ವಿಭಿನ್ನವಾಗಿರೋ 10 ಕತೆಗಳು ಆಚೆ ಬರೋ ಅವಕಾಶ ಇದೆ. ಸೊ ನಾನು darshanಗೆ ದೊಡ್ಡ thanks ಹೇಳ್ತೀನಿ. ಯಾಕಂದರೆ ಅವು ಅಂಥ ಒಂದು ಸ್ಟಾರ್ ಬಂದು ಇಂಥ ಒಂದು ಕ್ಯಾರೆಕ್ಟರ್ ಮಾಡಿ ಇಂಥ ಒಂದು ಕತೆ ಮಾಡಿದ್ರೆ 100% ಈ ಆಡಿಯನ್ಸ್ ಬಂದು ಇಂಥ ಕಥೆನೂ ಒಪ್ಕೋತಾರೆ ಅಂತ ದೊಡ್ಡ ಹೀರೋ ಬಂದು ಹೇಳಿದಾಗ ಇನ್ನೂ 4 ದೊಡ್ಡ ಹೀರೋಸ್ ಬಂದು ಅಂತ ಕತೆಗಳು ಮಾಡ್ಬೋದು, ಇನ್ನೂ ಒಂದು 4-10 ಸಿನಿಮಾ ಇಲ್ಲ ಇನ್ನೂ ಒಂದು 5 ಸ್ಕ್ರಿಪ್ಟ್ಸ್ ಆಚೆ ಬರ್ಬೋದು. So thank you Darshan, thank you,
Sir, ತುಂಬ ಅಂದರೆ ತುಂಬ ಇಷ್ಟಪಡ್ತೀನಿ ಸರ್ ನಿಮ್ಮನ್ನ.
thank you sir.
ನನಗೆ ಅವಕಾಶ ಕೊಟ್ಟಿದ್ದೆ ನನ್ನ ಪುಣ್ಯ ಆ್ಯಕ್ಚುಲಿ ನಿಮಗೆ.
ಅಯ್ಯೋ ಅದೇನಿಲ್ಲ ಸರ್,
ನಿಮ್ಮಂಥ ಕಲಾವಿದರುಗಳು ನಾನು ಆಗಲೇ ಹೇಳಿದೆ, ಒಂದು ಕನ್ನಡ ಸಿನಿಮಾ ಅಂತಲ್ಲ, ಯಾವುದೇ ಸಿನಿಮಾ ರಂಗದಲ್ಲಾಗಲಿ ಒಂದು ಸೀನ್ಗಳಾಗಲಿ ಒಂದು ಸಿನಿಮಾ ಆಗಲಿ ಶ್ರೀಮಂತಿಗೆ ಆಗೋದು ನಿಮ್ಮಂಥ ಶ್ರೀಮಂತ ನಟರು ಬರೋದಕ್ಕೆ.
thank you,
ಆ ಕಲಾ ಸರಸ್ವತಿ ನಿಮ್ಗೆ ಯಾವಾಗಲೂ ಇದೇ ರೀತಿ ಆಶೀರ್ವಾದ ಕೊಟ್ಟು ಇನ್ನು ದೊಡ್ಡ ದೊಡ್ಡ ಚಿತ್ರಗಳು ಮಾಡಿ ನಮ್ಮನ್ನ ರಂಜಿಸ್ತಾರೆ sir.
thank you, thank you, thank you, thank you, thank you, thank you.
Thank you very much sir. Thank you sir. Sir ready.